ಹದಿಹರೆಯದವರಲ್ಲಿ ಭರವಸೆಯ ಹೊಂಗಿರಣ. ಮಕ್ಕಳು ಯಾವಾಗಲೂ ತಮ್ಮ ಪರೀಕ್ಷೆಯ ಫಲಿತಾಂಶಗಳಲ್ಲಿ ಕಡಿಮೆ ಅಂಕಗಳು ಬಂದಾಗ ಅಥವಾ ಜೀವನದಲ್ಲಿ ಯಾವುದಾದರೂ ಸ್ಪರ್ಧೆಗಳಲ್ಲೋ ಅಥವಾ ಕ್ರೀಡೆಗಳಲ್ಲೋ ಭಾಗವಹಿಸಿ ಸೋತಾಗ ನಿರಾಸೆಯನ್ನು ಹೊಂದಿ, ಹತಾಶೆಯನ್ನು ಹೊಂದಿ ಕೆಲವೊಮ್ಮೆ ಆತ್ಮಹತ್ಯೆ ಮಾಡಿಕೊಳ್ಳೋಕೆ ಮುಂದಾಗ್ತಾರೆ. ಅಂದರೆ ಅವರಿಗೆ ಅಪ್ಪ ಅಮ್ಮ ಅಷ್ಟು ಅವರನ್ನು ಪ್ಯಾಂಪರ್ ಮಾಡಿಬಿಟ್ಟು ಕಷ್ಟ ಅನ್ನೋದರ ಪರಿಚಯವೇ ಇರೋದಿಲ್ಲ. ಕಷ್ಟ ಬಂದರೂ ನಾವು ಹೇಗೆ ಭರವಸೆಯನ್ನು ಹೊಂದಿ ನಮ್ಮ ಜೀವನವನ್ನು ಸುಗಮಗೊಳಿಸಿಕೊಳ್ಳಬೇಕೆಂಬ ಕಲ್ಪನೆಯೂ ಕೂಡ ಇರುವುದಿಲ್ಲ. ಕಳೆದುಕೊಳ್ಳುವ ಭಯಕ್ಕಿಂತ ಪಡೆದು ಯಶಸ್ವಿಯಾಗಬೇಕೆಂಬ ಭರವಸೆಯನ್ನು ಮಕ್ಕಳಲ್ಲಿ ನಾವು ಮೂಡಿಸಿದಾಗ ಸೋಲು ಎನ್ನುವ ಮಾತು ಇನ್ನೆಲ್ಲಿ ಅಲ್ವಾ? ಕೇವಲ ಪಠ್ಯಪುಸ್ತಕ ವಿಚಾರಗಳಲ್ಲಿ ಅಂತ ಅಲ್ಲ, ಹದಿಹರೆಯದವರು ಅಂದ ತಕ್ಷಣ ಸಾಮಾನ್ಯವಾಗಿ ಮಕ್ಕಳು ಗಂಡು ಮಕ್ಕಳಿರಬಹುದು ಅಥವಾ ಹೆಣ್ಣು ಮಕ್ಕಳಿರಬಹುದು, ಒಬ್ಬರೊಬ್ಬರಲ್ಲಿ ಆಕರ್ಷಣೆ, ಒಬ್ಬರಲ್ಲಿ ಇನ್ ಮತ್ತು ಇನ್ನೊಬ್ಬರಲ್ಲಿ ಆಕರ್ಷಣೆ ಸಹಜ. ಹಾಗಾಗಿ ಆ ರೀತಿಯ ಆಕರ್ಷಣೆಯಿಂದ ಹುಟ್ಟಿದಂಥ ಪ್ರೇಮ ವಿಫಲವಾಗಿ ಹೀಗೆ ಇನ್ನೂ ಅನೇಕ ಕಾರಣಗಳಿರಬಹುದು. ಒಂದರ ಮೇಲೊಂದು ಸೋಲು, ನಿರಾಸೆಗಳು, ಹತಾಶೆಗಳ ಮೂಲಕ ಕೆಲವೊಮ್ಮೆ ಯಾವ ರೀತಿಯ ಸಂದರ್ಭಗಳಿರುತ್ತಪ್ಪ ಅಂದರೆ ಮಕ್ಕಳಿಗೆ ಈ ಜೀವನವೇ ಬೇಡ ಎಂದೆನಿಸಿ ಅಪ್ಪ ಅಮ್ಮ ಎಷ್ಟೇ ಪ್ರೀತಿ ಮಾಡಿದರೂ ಕೂಡ, ಎಷ್ಟೇ ಕೇರ್ ಮಾಡಿದ್ರೂ ಕೂಡ ಆತ್ಮಹತ್ಯೆಗೆ ಶರಣಾಗ್ಬಿಡ್ತಾರೆ. ಹಾಗಾಗಿ ಇಂತಹ ತಪ್ಪುಗಳು ಆಗದಂತೆ ನೋಡಿಕೊಳ್ಳೋಕೆ ನಾವು ಮಕ್ಕಳಿಗೆ ಅತ್ಯುತ್ತಮ ಸಂಸ್ಕಾರವನ್ನು ನೀಡಬೇಕು. ಅವರಲ್ಲಿ ಆತ್ಮಬಲವನ್ನು ಹೆಚ್ಚಿಸಿ ಭರವಸೆಯ ಬೆಳಕನ್ನು ನೀಡಬೇಕು. ಯಾವುದು ನಿನ್ನೆಯ ಕನಸು ಇಂದಿನ ಭರವಸೆ ಎನ್ನುವಂಥ ಒಂದು ರೀತಿಯ ಸ್ಥೈರ್ಯವನ್ನು ಮಕ್ಕಳಲ್ಲಿ ನಾವು ತುಂಬಬೇಕು. ಈಗ ನೋಡಿ, ನಾವು ನಾಳೆ ಇರುತ್ತೀವೋ ಇಲ್ವೋ ಗೊತ್ತಿಲ್ಲ, ಆದರೆ ಮುಂದಿನ ತಿಂಗಳಿಗಾಗುವಷ್ಟು ದಿನಸಿ ಸಾಮಾನುಗಳು, ವರ್ಷವಿಡೀ ಕೂತು ತಿನ್ನುವಷ್ಟು ಭತ್ತ, ರಾಗಿ ಇನ್ನಿತರ ಆಹಾರ ಪದಾರ್ಥಗಳನ್ನೆಲ್ಲವನ್ನ ಸಂಗ್ರಹ ಮಾಡ್ತೀವಿ ಅಲ್ವಾ? ಇವೆಲ್ಲವೂ ಏನಕ್ಕೆ ಮಾಡ್ತೀವಿ? ನಾನು ನಾಳೆ ಬದುಕಿ ಬಾಳುತ್ತೇನೆ, ನನಗೆ ಆಹಾರದ ಅವಶ್ಯಕತೆ ಇದೆ, ಈ ವಸ್ತುಗಳ ಅವಶ್ಯಕತೆ ನನಗೆ ಇದೆ, ಇದರ ಪೂರೈಕೆ ನನಗೆ ಆಗಬೇಕು ಎಂಬ ಭರವಸೆಯಿಂದ. ಹಾಗೆಯೇ ಹದಿಹರೆಯದವರು ಇರಬಹುದು ಅಥವಾ ನಮ್ಮ ಮಕ್ಕಳು ಚಿಕ್ಕವರಾದರೂ ಇರಬಹುದು, ಯಾವುದೋ ಒಂದು ರೀತಿಯ ದುಶ್ಚಟಗಳಿಗೆ ಒಳಗಾದಾಗ ಅಥವಾ ಅಪರಾಧಗಳನ್ನು ಮಾಡಿದಾಗ, ತಪ್ಪು ಕೆಲಸಗಳನ್ನು ಮಾಡಿದಾಗ ಅವರ ಅವಿವೇಕವನ್ನು ತಿದ್ದುವ ಪ್ರಯತ್ನವನ್ನು ಮಾಡಬೇಕೇ ಹೊರತು ಅವರ ಮೇಲಿನ ಭರವಸೆಯನ್ನು ಕಳೆದುಕೊಳ್ಳಬಾರದು. ನಾಳೆ ನಾನು ಸಾಯಲ್ಲ, ಬದುಕಿರ್ತೀನಿ ಅನ್ನೋ ಭರವಸೆ ನಮಗಿರಬೇಕಾದ್ರೆ ನಮ್ಮದೇ ಅಂಶವಾದಂಥ ನಮ್ಮ ಮಕ್ಕಳು ಈಗ ಹದಿಹರೆಯದಲ್ಲಿ ಕೆಲವೊಮ್ಮೆ ಅವಿವೇಕದಿಂದ ಆಗುವಂತಹ ತಪ್ಪು ಕೆಲಸಗಳನ್ನು ಸರಿಪಡಿಸಿಕೊಂಡು ಚೆನ್ನಾಗಿ ಬಾಳುತ್ತಾರೆ ಎಂಬ ಭರವಸೆಯನ್ನು ನಾವು ಹೊಂದುವುದಲ್ಲದೆ ಆ ಮಕ್ಕಳಲ್ಲೂ ಆ ಭರವಸೆಯನ್ನು ನಿಂದಿಸುವಂಥ ಪ್ರಯತ್ನ ಮಾಡಬೇಕಿದೆ. ಸೋಷಿಯಲ್ ಮೀಡಿಯಾಗಳಿರಬಹುದು, ಮಾಧ್ಯಮಗಳಿರಬಹುದು, ವೃತ್ತಪತ್ರಿಕೆಗಳಿರಬಹುದು ಅಥವಾ ಸುತ್ತಮುತ್ತಲಿನ ವಾತಾವರಣದಿಂದಲೂ ಸಹ ಮಕ್ಕಳು ಕೆಲವೊಮ್ಮೆ ಪ್ರೇರಿತರಾಗಿ ದುಶ್ಚಟಗಳಿಗೆ ದಾಸರಾಗಿ ಏನೋ ಒಂದು ರೀತಿಯ ಒಂದರ ಮೇಲೊಂದು ಸೋಲು, ನಿರಾಸೆ, ಒತ್ತಡ, ಖಿನ್ನತೆ ಈ ರೀತಿಯ ಯಾವುದೇ ಸಂದರ್ಭಗಳು ಒದಗಿ ಆ ಮಕ್ಕಳನ್ನು ಸೋಲೆಂಬ ಪಾತಾಳಕ್ಕೆ ನೂಕಿದರೂ ಸಹ ನಾವು ಪಾಲಕರಾದವರು ಅವರಲ್ಲಿ ಭರವಸೆಯ ಬೆಳಕನ್ನು ನೀಡಬೇಕು. ಹೇಗಪ್ಪ ಅಂದರೆ, ನಿನ್ನ ನೀನು ಮುಂದೆ ಒಳ್ಳೆಯವನಾಗ್ತೀಯಾ, ಈ ರೀತಿಯಾಗಿ ಎಲ್ಲ ಮಾಡಬೇಡ, ಗೆದ್ದೇ ಗೆಲ್ತೀಯ ಎನ್ನುವಂಥ ಭರವಸೆಯನ್ನು ನೀಡಬೇಕು. ಹೇಗೆಂದರೆ, ಒಂದು ಬಾರಿ ನೆಲಕ್ಕೆ ಎಸೆದಂಥ ಬಾಲ್ ಅಥವಾ ಚೆಂಡು ಇರಬಹುದು, ಹೇಗೆ ಮತ್ತೆ ಮತ್ತೆ ಪುಟಿದು ಏಳುತ್ತೋ ಹಾಗೆಯೇ ಹದಿಹರೆಯದ ಮಕ್ಕಳು ಕೂಡ ಕೆಲವೊಮ್ಮೆ ವಯೋಮಾನದಿಂದ ಅಥವಾ ಸಹವಾಸ ದೋಷದಿಂದ ಅಥವಾ ಸುತ್ತಮುತ್ತಲಿನ ವಾತಾವರಣದಿಂದ ಪ್ರೇರಿತರಾಗಿ ಕೆಲವೊಮ್ಮೆ ತಪ್ಪು ಕೆಲಸಗಳನ್ನು ಮಾಡುತ್ತಾರೆ. ಅವರನ್ನು ತಿದ್ದಿ ತೀಡಿ ಅವರನ್ನು ಸರಿ ಮಾಡಬೇಕೇ ಹೊರತು ಇನ್ನೊಂದಿಷ್ಟು ಅವರನ್ನು ಚೆನ್ನಾಗಿ ನಿಂದಿಸಿ ನಾವು ಪಾಲಕರೇ ಅವರನ್ನು ಕೈಬಿಟ್ಟಾಗ ಅವರು ಆತ್ಮಹತ್ಯೆಯಂತಹ ಕಾರ್ಯವನ್ನು ಮಾಡೋಕೆ ತಯಾರಾಗ್ತಾರೆ. ಹಾಗಾಗಿ ಕೆಟ್ಟವರನ್ನು ಒಳ್ಳೆಯವರನ್ನಾಗಿ ಪರಿವರ್ತಿಸಿ, ನಿನಗೂ ಒಳ್ಳೆಯ ಜೀವನವಿದೆ, ನೀನು ಚೆನ್ನಾಗಿ ಓದು, ಚೆನ್ನಾಗಿ ಬದುಕು ಎನ್ನುವಂತಹ ಒಂದು ಭರವಸೆಯ ಹೊಂಗಿರಣವನ್ನು ಹದಿಹರೆಯದ ಮಕ್ಕಳಲ್ಲಿ ನಾವು ಪಾಲಕರಾದವರು ಸಹ ನೀಡಬೇಕು ಅಂತ ಹೇಳೋಕೆ ಇಷ್ಟಪಡ್ತೀನಿ. ಇದಕ್ಕೆ ನೀವೇನಂತೀರಾ?